ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ಮುಖ್ಯಾಂಶಗಳು. ಇಲ್ಲಿ ಕಾಲಿಟ್ಟಲ್ಲೆಲ್ಲ ಕೊಚ್ಚೆ. ಇದು ಮುದ್ದೇಬಿಹಾಳ ತರಕಾರಿ ಮಾರುಕಟ್ಟೆ. ವಾರ್ತೆಗಳ ವಿವರ. ಮುದ್ದೇಬಿಹಾಳ ಮಳೆ ಬಂತಂದರೆ ಸಾಕು, ಇಲ್ಲಿನ ತರಕಾರಿ ಮಾರುಕಟ್ಟೆ ಅಕ್ಷರಶಃ ಕೊಳಚೆ ಪ್ರದೇಶವಾಗಿ ಪರಿವರ್ತನೆಯಾಗುತ್ತಿದೆ. ಹಳ್ಳಿಗಾಡಿನಿಂದ ತರಕಾರಿ ಹೊತ್ತು ತರುವವರು ಮತ್ತು ವ್ಯಾಪಾರಕ್ಕೆಂದು ಬರುವ ಸಾರ್ವಜನಿಕರು ತಿರುಗಾಡಲು ಆಗದಷ್ಟು ಕೆಸರು ಗದ್ದೆಯಂತ ಪರಿಸ್ಥಿತಿ ತರಕಾರಿ ಮಾರುಕಟ್ಟೆಯ ವಾತಾವರಣ ನಿರ್ಮಾಣ ಆಗುತ್ತಿದೆ. ವೃದ್ಧೆಯರು, ಮಹಿಳೆಯರು ಹೆಜ್ಜೆ ಇಟ್ಟಲ್ಲಿ ಕಾಲು ಜಾರಿ ಬೀಳುವ ಅಪಾಯಕಾರಿ ಪರಿಸ್ಥಿತಿ ಇದ್ದು, ಪುರಸಭೆಯಿಂದ ಸ್ವಚ್ಛತೆ ಕಾರ್ಯ ಕೈಗೊಳ್ಳುವುದಕ್ಕೂ ಸಾಧ್ಯವಾಗಿಲ್ಲ. ಎಲ್ಲೆಂದರಲ್ಲಿ ಬೀಳುವ ತರಕಾರಿ ತ್ಯಾಜ್ಯದ ವಿಲೇವಾರಿ ಸಮಯಕ್ಕೆ ಸರಿಯಾಗಿ ಆಗುತ್ತಿಲ್ಲ ಎಂಬ ದೂರುಗಳು ಕೇಳಿಬಂದಿವೆ. ಅಲ್ಲದೆ ತರಕಾರಿ ಮಾರುಕಟ್ಟೆ ಒಳಾಂಗಣದ ನೆಲ ಮೃದುವಾಗಿರುವ ಕಾರಣ ಸ್ವಲ್ಪ ಮಳೆ ಬಂದರೆ ಸಾಕು, ಕೆಸರು ಉಂಟಾಗಿ ದೊಡ್ಡ ದೊಡ್ಡ ಗುಂಡಿಗಳು ನಿರ್ಮಾಣವಾಗುತ್ತವೆ. ಇಂತಹ ಪರಿಸ್ಥಿತಿಯಲ್ಲಿಯೇ ವ್ಯಾಪಾರಿಗಳು ತರಕಾರಿಯನ್ನು ಮಾರುಕಟ್ಟೆಯೊಳಗಡೆ ಇಟ್ಟು ಭಯದಲ್ಲೇ ವ್ಯಾಪಾರ ಮಾಡುವ ಪರಿಸ್ಥಿತಿ ಉಂಟಾಗಿದೆ. ಈ ಕುರಿತಂತೆ ಮಾತನಾಡುವ ವ್ಯಾಪಾರಸ್ಥರಾದ ಶೈನಾಜ್ ಔಟಿ, ಶೈನಾಜ್ ಗೊಳಸಂಗಿ, ಶಂಷಾದ್ ಔಟಿ, ರೇಷ್ಮಾ ಲಾಲ್ತವಾಡ್ ಮತ್ತಿತರರು ಕಳೆದ 14 ವರ್ಷದಿಂದ ಇಲ್ಲಿ ತರಕಾರಿ ವ್ಯಾಪಾರ ಮಾಡುತ್ತಿದ್ವಿ. ಮೂಲಭೂತ ಸೌಕರ್ಯಗಳು ಇಲ್ಲಿಲ್ಲ. ಮಳೆ ಬಂದರೆ ಕೂಡುವುದಕ್ಕೆ ಜಾಗ ಇಲ್ಲ. ಕೂತರೆ ಕೆಸರಿನ ವಾತಾವರಣದಿಂದ ಜನರು ಮಾರುಕಟ್ಟೆಯೊಳಗಡೆ ಬರುವುದಿಲ್ಲ. ಈಗ ಇದರಿಂದ ನಿತ್ಯದ ದುಡಿಮೆ ನಂಬಿಕೊಂಡು ವ್ಯಾಪಾರ ಮಾಡುವ ನಮಗೆ ನಷ್ಟವಾಗುತ್ತಿದ್ದು, ಉಪಜೀವನ ಸಾಗಿಸುವುದು ಕಷ್ಟಕರವಾಗಲಿದೆ ಎಂದು ಅಳಲು ತೋಡಿಕೊಂಡರು.
ಸುಮ್ ಕೂತ್ ಹೋಗುದು, ಅವ 20 ರೂಪಾಯಿ ಪಟ್ಟಿ ಎತ್ಕೊಂಡ್ ಹೋಗ್ಬಿಡ್ತಾನೆ, ಇಲ್ಲ ಕಲ್ ತಗೊಂಡ್ ಹೋಗ್ಬಿಡ್ತಾನ. ಏನ್ ಮಾಡ್ಬೇಕು? ಯಾರಿಗ್ ಹೇಳ್ಬೇಕು ಮತ್ತೆ? 14 ವರ್ಷ ಆತು ಬರೀ ರಾಡ್ಯಾಗ ಕೂತ್ ಹೊಂಟಿ. ನೀವು ಎಲ್ಲಾರು ಕೂಡ್ರಿ, ನಮ್ಗೆ ರೊಕ್ಕ ಕೊಡ್ರಿ ಅಂತ ನಾವು ರೊಕ್ಕ ಕೊಡತ್ತ ನಾವ್ ಏನ್ ಹೇಳ್ಬೇಕು ಅವನಿಗೆ? ಈಗ ನಮ್ಗೆ ಮಾಡ್ಕೊಡ್ರಿ, ಏನ್ ಮಾಡೋದು? ಮುಂದ್ ರೋಡ್ ಮೇಲೆ ಕೂತ್ ಬಿಡ್ತೀವಿ ನೋಡ್ರಿ ನಾವು ಬಂದ್ ಕಿಸಿಂದ. ಮುಂದಿನ ಸಲ ನಾವು ರೋಡ್ ಮೇಲೆ ಕೂತ್ ಬಿಡ್ತೀವ್ರಿ. ಮತ್ತೆ ಈ ರಾಡ್ಯಾಗ ನಮ್ ಜಾಗ ಇರ್ಲಿಕ್ಕ ನಮ್ಗೆ ಹೊಟ್ಟೆ ಮೇಲೆ ಕಾಲು ಕೊಳಕತ್ತ ಏನ್ ಮಾಡ್ಬೇಕು ಮತ್ತೆ ಹಿಂಗ್ ಮನೆ? ಹಾ, ನಾವು ರೋಡ್ ಮೇಲೆ ಕೂಡ್ತೀವಿ ನೋಡ್ರಿ ಮುಂದಿನ ಸಲ. ಇದು ಮುಂದಿನ ವಾರ ತನಕ ಆಗ್ಲಿಕ್ಕಂದ್ರ ನಾವು ರೋಡ್ ಮೇಲೆ ಬಂದು ಕೂಡ್ತೀವಿ.
बैठने लगे 14 साल हुआ बैठने लगे, ये छाल है, 14 साल से ये छाल है।
हाँ।
ये इतना राड़ा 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 और क्यों बैठना, क्यों व्यापार करना, रात खाने वाले देखो जरा।
हर साल ऐसा राड़ा होता?
हर साल भी ऐसा राड़ा होता है। मेंबर साहब को बोले तो हमें क्या करूँ, उसने वहाँ म्यूनसिपालिटी कहते चीटियाँ मंगने वाले पैसे दे कर तो चीटियाँ हमें टेंडर पकड़े थे जी, हमें देने वाले हैं पैसे, तुम हमारा सामान नहीं, तुम्हें जाओ म्यूनसिपालिटी का तो पैसे देना लेने वाला।
हाँ।
अब किसे बोलना अब हमें?
ये नमूना से बाजार में क्यों धंधा करना? हमें 8 दिन के बाद आपने ले ये नमूना बाजार में हुए तो क्यों बैठना, क्यों उठना, लोग तो कैसा आना।
12 ವರ್ಷ ಆತ್ರಿ.
ಹಾಂ.
ಇದೇ ರಾಡ್ಯಾಗ ಕುಂತು ಮಾರಾಕತ್ತೇವ್ರಿ ಸಾಹೇಬ್ರ.
ಹಾಂ.
ಸ್ವಲ್ಪ ಲೆವೆಲ್ ಮಾಡಿದ್ರ ಸ್ವಲ್ಪ ಚಂದ ಆತೈತಿ ನೋಡ್ರಿ. ಹೆಂಗ್ ಮಾರಾಕತ್ತೇವ್ ನೋಡ್ರಿ ಸ್ವಲ್ಪ.
ನೀವು ಹೇಳಿರಿ ಯಾರಿಗಾರ?
ರಗಡ್ ಮಂದಿಗೆ ಹೇಳ್ಯಾವ್ರಿ, ದಲಾಲ್ರಿಗೆ ಹೇಳ್ಯಾವ್ರಿ, ಈಗ ಅವ್ರ ರೊಕ್ಕ ತಗೊಳ್ಳೋರ್ಗೆ ಹೇಳ್ಯಾವ್ರಿ ಸರ್. ಈ ಮೆಂಬರ್ತಿ ಬಂದಿಲ್ಲ, ಆಕೆಗೂ ಮುಂಜೆ ಬೈದ ಕಳ್ಸೇವ್ರಿ ಇವತ್ತು.
ಹ್ಞೂ. ಹ್ಞೂ.
ಕೋಟಾಗ ಕಾಲ್ ಬೀಳ್ಕೊತ ಬರ್ತೀವಿ ಅಂತಂದ್ರಾಗ ಹೆಂಗ್ ಕುಂತ ಮಾರಿ ಹೊಟ್ಟೆ ತುಂಬಿಸ್ಕೋಬೇಕು ನಾವು? ನಾಲ್ಕನ್ನು ತಕ ಬುಕ್ಕ ಬಲ್ಲ ಬಡ್ಕೊಂಡ್ ಬರ್ತಾರೆ, ಹೆಂಗ್ ಕೊಡ್ಬೇಕ್ರಿ ರೊಕ್ಕ ನಾವು? ಎಲ್ಲಿ ಬರ್ತಾರೆ ನೋಡ್ರಿ, ಅಲ್ಲಿ ಇಷ್ಟು ಮಂದಿ ಇಲ್ಲಿ ಇಷ್ಟು ಮಂದಿ ಹಚ್ಚಿರಿ, ಎಲ್ಲಿ ಬರ್ತಾರೆ? ಒತ್ತಾಟ ಸಂತೆ ಆದ್ರೆ ಎಲ್ಲರೂ ಬರ್ತಾರೆ ಸರ್.
ಹ್ಞೂ. ಒತ್ತಟ್ಟು ಯಾಕೆ ಆಗತ್ತಿಲ್ಲ ಇದು ಜಾಗ?
ಅವ್ರು ಅವ್ರು ಮರ್ಜಿ ಅವರು ಮಾರೋರ್ದು ಹೇಳೋರ್ ಬೇಕಿಲ್ರಿ ಅವರು.
ಅಲ್ಲ, ಜಾಗ ಇರಲ್ಲ. ಅಲ್ಲ, ಇದು ಜಾಗ ಸ್ವಚ್ಛ ಮಾಡಿಕೊಟ್ರೆ ಬರ್ತಾರೆ ಜನ.
ಎಲ್ಲರೂ ಬರ್ತಾರೆ. ಆ ಕಡೆ ಹೋಗಿ ತಿಕ್ಕಿದ್ರಿ ಈ ಕಡೆ ಎಲ್ಲರೂ ಬರ್ತಾರೆ. ಒಂದ್ ದಿವಸ ಎಲ್ಲರೂ ಚಂದ ಮಾರಿದ್ರೆ ಎಲ್ಲರಿಗೆ ಹೊಟ್ಟೆ ತುಂಬತೈತ್ರಿ.
ಹ್ಞೂ.
ನೋಡ್ರಿ ಹೆಂಗೈತ್ ನೋಡ್ರಿ, ಹೆಂಗ್ ಕುಂತ್ ಬಡ್ರಿ, ಹೆಂಗ್ ಮಾರ್ಕೊಂಡ್ ಚಂಜಿ ತಾರ ಮಾರ್ಕೆ ಚಂಜಿಕೊಂದ್ ರೊಟ್ಟಿ ಉಣೋದ್ರಿ ಹೆಂಗ್ ಮಾರ್ಬೇಕು ಹೇಳ್ರಿ ಸರ್, ನೀವ ಹೇಳ್ರಿ.
ಹ್ಞೂ.
ಕಾಯಿಪಲ್ಯ ಮಾರು ಜಾರದ ಕೂಡು ಪುರ್ಸೊತ್ತಿಲ್ಲ, ಭೂ ಬಾಡಿಗೆ ಅಂತ 20 ರೂಪಾಯಿ ವಸೂಲಿ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ರೊಜ್ಜು ಸರಿ ಮಾಡಿಸ್ರಿ ಅಂದ್ರೆ ನಮಗೇನು ಗೊತ್ತಿಲ್ಲ, ಅಲ್ಲೇ ಮುನ್ಸಿಪಾಲ್ಟಿ ಅವ್ರಿಗೆ ಕೇಳ್ರಿ ಅಂತಾರೆ. ಜನರು ಬರ್ಲಿಕ್ಕೆ ವ್ಯಾಪಾರ ಹೆಂಗೆ ಮಾಡೋದು ನೀವ ಹೇಳ್ರಿ ಎಂದು ರೂಢಿಗಿಂದ ತರಕಾರಿ ಮಾರಾಟ ಮಾಡಲು ಬಂದಿದ್ದ ಶ್ರೀಕಾಂತ್ ಸುಳಿಬಾವಿ ಮುದ್ದೇಬಿಹಾಳದ ರೇಣುಕಾ ಹಿಪ್ಪರಗಿ ತಮ್ಮ ಕಷ್ಟವನ್ನು ತೋಡಿಕೊಂಡರು.
ಹೇಳಿದ್ರಲ್ಲ ಅವ ಜಗತ್ತು ಗಂಡುಗಳನ್ನ ನೀವು ಅಲ್ಲಿ ಆಫೀಸಿಗೆ ಬರ್ರಿ ಅಂತಾನ. ಅಲ್ಲಿ ಯಾರು ಹೋಗ್ತಿರಲಿಲ್ಲ.
ಹಾಂ.
ಯಾರು ಹೋದ್ರ ಏನಾರ ಮಾಡ್ತಾರೆ ಅವರು, ಯಾರು ಹೋಗ್ತಿರಲಿಲ್ಲ. ಅವ್ರು ಬಂದು ನೋಡಾಕ್ತೇವೆ. ಅವ 20 ರೂಪಾಯಿ ಕಂಪಲ್ಸರಿ ರೊಕ್ಕ ಕೊಡೋ ತಿಸ್ಕೊಂಡು ಹೋಗ್ತಾನ.
ಹ್ಞೂ.
ಏ ನನ್ನ ಕಡೆ ಏನಿಲ್ಲ ರೀ, ಅವ್ರ ಕಡೆ ಬರ್ರಿ, ನೀವು ಬರ್ರಿ, ನೀರು ಇರ್ಲಿಕ್ಕೂ ನಳ ಮಾಡಿಸ್ರಿ ಮರೆ ಅಂದರೆ ನಮಗೇನು ಗೊತ್ತಿಲ್ಲರಿಪ್ಪ, ನಾವು ರೊಕ್ಕ ಎತ್ತಾವ ಅಟ್ಟೆ.
ಹ್ಞೂ.
ಅವ್ರ ಬಲ ನೀವು ಬಲ ಅಂತ ನಾವು ಯಾರಿಗೆ ಕೇಳೋದು? ಅಲ್ಲಿಗೆ ಯಾರು ಹೆಣ್ಮಕ್ಳು ಬರಾಕ್ತಿರಲಿಲ್ಲ, ಯಾರು ಹೋಗ್ತಿರಲಿಲ್ಲ.
ಹ್ಞೂ.
ಮುನ್ಸಿಪಾಲ್ಟಿ ಎಲ್ಲಿ ಬರ್ತಾರೆ?
ಅಲ್ಲ, ಇಂಥ ರಾಡ್ಯಾಗ ಬರ್ತಾರೆ ಜನ?
ಸುಮ್ಮ ಕುಂದ್ರದು ಹೋಗೋದು, ಮಾಲ್ ಹಾಕೋದು ಹೋಗೋದು, ಹಿಂಗಾಯ್ತು.
ಹ್ಞೂ.
ಮಾಲ ಮಂದಿನ ಬರಾಕ ರೋಜ್ ಆ ಕಡೆ ಇಷ್ಟು ಮಾಡ್ಯಾರ, ಈ ಕಡೆ ಇಷ್ಟು ಮಾಡ್ಯಾರ ನಡೀತದೆ. ಇನ್ನೊಂದು ಸ್ವಲ್ಪ ಉಳ್ದವು ಈ RCC ಮಾಡ್ಯಾರ ನಡೀತದೆಲ್ಲ ಮಾಡೋದು.
ಹ್ಞೂ. ಹಾಂ.
ಹೆಂಗೆ ನಮ್ಗೆ ಒಟ್ಟ ಇವತ್ತು ಗಿರಾಕಿನೇ ಇಲ್ಲ, ಎದ್ದಿಂದ 100 ರೂಪಾಯಿ ವ್ಯಾಪಾರ ಆಗಿಲ್ರಿ.
ಯಾಕ್ರಿ, ಏನು ಸಮಸ್ಯೆ ಏನು?
ಮತ್ತೆ ಈ ನೀರು ಜಿಗಿದಿಗ್ರಿ ಯಾರು ಬರ್ತಾರ್ರಿ ವ್ಯಾಪಾರ?
ಆಯ್ತು, ಒಂದು ನಿಮಿಷ. ಹಾಂ ರೀ. ಹಾಂ.
ಅದು ಹೇಳ್ರಿ.
ಎಷ್ಟು ವರ್ಷದಿಂದ ಕುಂದ್ರಾಗ್ತೀರಿ ನೀವು?
ಈಗ ಮತ್ತೆ 3 ವರ್ಷ ಆಯ್ತು.
ಹಾಂ ರೀ.
ಹೌದಿಲ್ಲ, 3 ವರ್ಷ ಆಯ್ತು ನೋಡ್ರಿ ನಾವು ಕುಂದ್ರಾಕ.
ಹಾಂ.
ಬರೀ ಇದೇ ರಾಡಿಗೆ ಪಾರಾಗ ಅಲ್ಲಿ ಹಚ್ತಿದ್ದೇವ್ರಿ, ಅಲ್ಲಿ ರೋಜ್ ಸಲಾಗಿ ಇಲ್ಲಿ ಹಚ್ಚೇವ್ರಿ ಇವತ್ತು.
ಹಾಂ.
ದೇವ್ರು ಬರ್ಲಾರ್ಕ ಇಲ್ಲಿ ಹಚ್ಚೇವ್ ನೋಡ್ರಿ. ಬಿಸ್ಲಾಗ ಬರಲ್ಲ ನೋಡ್ರಿ, ಅಲ್ಲಿ ಹ್ಯಾಂಗೆ ಕೂತಾರು ಆಯ್ಬೇಕು ನೋಡ್ರಿ ಅಲ್ಲಿ.
ಹಾಂ.
ರಾಡ್ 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 ಇಟ್ಟು ರಾಡ್ ಮತ್ತೆ ಇದು ಮಾಡೋದು ಏನು ಮಾಡ್ತಾರ ಯಾರಿಗೆ ಗೊತ್ತು, ಮಾಡ್ತಾರೇನು ಬಿಡ್ತಾರ.
ಹ್ಞೂ.
ಈಗ 20 ರೂಪಾಯಿ ಇಸ್ಕೊಂಡು ಹೋಗ್ತಾರ.
ಹ್ಞೂ. ಹಾಂ.
ಇಂಥ ರೋಜಿನಾಗ ಕೂತ್ ಮಾರ್ಕೊಂಡು ಹೋಕ್ಕೇವ್ರಿ.
ಹಾಂ.
ಇದಕ್ಕೆ ಯಾರು ಭರವಸೆನೇ ಇಲ್ರಿ, ಮಾಡೋದೇನಿಲ್ಲ ಏನಿಲ್ಲ. ವಾರ 20 ರೂಪಾಯಿ ಕೊಡ್ತೇವಿ, ಮಾಡ್ತೀನಿ ಅಂತ ಹೇಳಿ ಹೋಗ್ತಾನೆ.
ಹಾಂ. ಅಲ್ಲ, ಇಂಥ ರೋಜನ್ಯಾಗ ಜನ ಬರ್ತಾರೆ ನಿಂಬಲ್ಲಿ ತೊಗೊಳಕ?
ಬರುದಿಲ್ರಿ, ಯಾರು ಬರುದಿಲ್ರಿ.
ಈಗ 2 ವಾರ ಅಂದ್ರ ಈಗ 3 ವಾರ
ಹ್ಞೂ.
2 ವಾರ ಆತ್ರಿ, ಯಾರು ಬರ್ದಿಲ್ರಿ.
ಆತ್ರಿ, ಯಾರು ಇಲ್ಲ. ಸುಮ್ಮ ಹಾಕಿದ ಮಾಲ್ ತಗೊಂಡ್ ಹಂಗೆ ಹೋಗ್ಯಾರ.
ಹಾಂ.
ನಾಳೆ ತೊಗೊಂಡ್ ಹೋಗೇವ್ರಿ ಮಾಲ್.
ಹಾಂ.
ಅಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.